ನಮ್ಮ ಪಾರ್ಟಿ ಅಧ್ಯಕ್ಷ ಕುಮಾರಸ್ವಾಮಿ ಅವರ ಆದೇಶದ ಮುಖಾಂತರ ಪತ್ರ ಕೊಟ್ಟಿದ್ದಾಗಿದೆ. ನಾವು ಹೊರಡಿಸಿದ್ದೀವಿ. ಅವ್ರ ಉಚ್ಚಾಟನೆ ಪಾರ್ಟಿಯಿಂದ ಮಾಡಾಗಿ ಅವ್ರನ್ನ. ಅದ್ರ ಜೊತೆಗೆ ನಾವು ಇವತ್ತು ಯಾಕೆ ಈ ತರ ನಮ್ಗೆ ಅನ್ಯಾಯ ಆಗಿದೆ ಅಂತೇಳಿ ಡಿ ಸಿ ಕೋರ್ಟ್ ನಲ್ಲಿ ಕೇಸ್ ಆಗಕ್ಕೆ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿದ್ದೀವಿ. ಅದರ ಕೇಸಿಗೆ ಡೇಟ್ ಇನ್ನ ಕೊಟ್ಟಿಲ್ಲ. ಡೇಟ್ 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 ಕೊಟ್ಬಿಟ್ಟು ಆ ಡೇಟ್ ಗೊತ್ತಾಗುತ್ತೆ. ಉಚ್ಚಾಟನೆ ಅಂತೂ ಮಾಡಿದ್ದೀವಿ. ಮಠಮಾಪನೂ ವೀಣಾರಾಮ್ ಅವ್ರನ್ನ ಉಚ್ಚ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ದೀವಿ.
ಇನ್ನ ಕೇಸ್ ಹಾಕಿಲ್ವಾ ಸರ್?
ಇನ್ನ ಇನ್ನ ಡಾಕ್ಯುಮೆಂಟ್ಸ್, ಕೆಲವು ಡಾಕ್ಯುಮೆಂಟ್ಸ್ ಬೇಕು ಅಂತ ರೆಡಿ ಮಾಡ್ತಾರೆ ಕೊಟ್ಟಿದ್ದೀವಿ. ಪ್ರಸಾದ್ಗೆ ಮಾಡ್ತಾ ಇದ್ದೀವಿ. ಕೇಳೋದು ಜಮೀರ್ದ ಒಂದು ಉದಾಹರಣೆ ಇದೆ. ತಲೆ ತೆಗಿತೀನಿ ಅಂದ್ರು, ತೆಗೆದ್ರ? ರಾಜಕಾರಣದಲ್ಲಿ ಕಾರ್ಯಕರ್ತರ ಹುಮ್ಮಸ್ ಕೊಡ್ಲೇಬೇಕು ಅಂದ್ರೆ, ಕಾರ್ಯಕರ್ತರಿಗೆ ಹುಮ್ಮಸ್ ಕೊಡ್ಬೇಕು, ಕೆಲಸ ಆಗ್ಬೇಕಂದ್ರೆ ಕೆಲವು ರೀತಿಯಲ್ಲಿ ಹೇಳ್ಬೇಕಾಗ್ತದೆ. ನಾನು ಹೇಳೋದಲ್ಲ, ಇಡೀ ಒಂಬತ್ತು ಸಮೀಕ್ಷೆಗಳು ನಿಖಿಲ್ ಕುಮಾರಸ್ವಾಮಿ ಗೆದ್ದೇ ಗೆಲ್ತಾರೆ ಅಂತ ಹೇಳಿದ್ರು. ಒಂಬತ್ತು ಸಮೀಕ್ಷೆಗಳು, ಒಂಬತ್ತು ಸಮೀಕ್ಷೆಗಳಲ್ಲಿ ಯಾವ ರೀತಿ ಅನ್ಯಾಯ ಆಯ್ತು ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರೆ ನನಗೆ ಈಗ ಚುನಾವಣೆ ಮುಗಿದ ಮೇಲೆ ನನಗೆ ಗೊತ್ತಾಯ್ತು, ಡಿ ಕೆ ಸುರೇಶ್ ನಿಲ್ತಾರಂತೇಳಿ ಮಹಿಳಾ ಸಂಘಗಳು ಮುನ್ನೂರು ಸಂಘಗಳಿದೆಯಂತೆ. ಪ್ರತಿಯೊಂದು ಸಂಘಕ್ಕೂ ಎರಡೆರಡು ಲಕ್ಷ ರೂಪಾಯಿನ ಕೊಟ್ಟು ಅರವತ್ತು ಕೋಟಿ ರೂಪಾಯಿನ ಡಿ ಕೆ ಸುರೇಶ್ ಆಗ್ತಾರಂತ, ಕ್ಯಾಂಡಿಡೇಟ್ ಆಗ್ತಾರಂತೇಳಿ ಅವ್ರು ಮೊದಲೇ ಕೊಟ್ಟಿದ್ದಿದ್ರು. ನಮಗಿದು ಗೊತ್ತಾಗ್ಲಿಲ್ಲ. ಚುನಾವಣೆ ಮುಗಿದ ಮೇಲೆ ಕೆಲವರು ಬಂದು ನಮ್ಮ ಕುಮಾರಸ್ವಾಮಿ ಅವರಿಗೆ ಮತ್ತು ನಿಖಿಲ್ ಕುಮಾರಸ್ವಾಮಿಗೆ ಮಾಹಿತಿ ಕೊಟ್ಟರು, ಗೊತ್ತಾಗ್ಲಿಲ್ಲ. ಆದ್ರೆ ಜನ ಅವತ್ತು ಬಂದಿದ್ದ ಜನ ಆ ರೀತಿ ನಾವು ಎಲ್ಲಾ ಹಳ್ಳಿಗಳಿಗೆ ಹೋದಾಗ ಆ ಪ್ರೋತ್ಸಾಹ ಕೊಟ್ಟಿದ್ದು. ನಿಖಿಲ್ ಕುಮಾರಸ್ವಾಮಿ ನಲವತ್ತೈದು ಸಾವಿರ ಗೆದ್ದೇ ಗೆಲ್ತಾರೆ ಅಂತ ಹೇಳಿದ್ರು. ಆದ್ರೆ ನಾನು ಇಪ್ಪತ್ತೈದು ಸಾವಿರ ಲೀಡಲ್ಲಿ ಗೆಲ್ಬೋದು ಅಂತ ಹೇಳಿದ್ದೆ. ಆದ್ರೆ ಸ್ವಲ್ಪ ಎಡವಟ್ಟುಗಳಾಗಿ ಯಾವ ರೀತಿ ಮೋಸ ಆಯ್ತು ಅಂತ ಗೊತ್ತಿಲ್ಲ. ಆದ್ರೆ ನನಗೆ ತಿಳಿದ ಮಾಹಿತಿ ಇದೆ, ಮಹಿಳಾ ಸಂಘಗಳು ಇದಾಗಿ ಆಮೇಲೆ ಫ್ರೀ ಬಸ್ ಅದು ಇದು ಸ್ವಲ್ಪ ವರ್ಕೌಟ್ ಆಗಿದೆ. ಅವತ್ತು ಹಿಂದಿನ ದಿವಸ ಆರು ಸಾವಿರ ರೂಪಾಯಿ ಒಬ್ಬ ಮಹಿಳೆಗೆ ಹಾಕಿದ್ರೆ ಅವ್ರ ಓಟ್ ಯಾವ ರೀತಿ ಹಾಕ್ತಾರೆ, ಇವತ್ತು ಚುನಾವಣೆ ಯಾವ ರೀತಿ ನಡೀತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಯಾವುದೇ ಕಾರಣಕ್ಕೂ ನನ್ನ ಅಭಿಪ್ರಾಯದಲ್ಲಿ ಇವತ್ತು ಚಾಲೆಂಜ್ ಮಾಡ್ತೀನಿ, ನಿಖಿಲ್ ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಸೋತಿಲ್ಲ. ಯಾಕಂದ್ರೆ ಎಂಬತ್ತಾರು ಸಾವಿರ ಓಟು ಒಂದು ಸಮಾಜದ ಓಟ್ ಹೋದ್ರೆ ಎಂಬತ್ತಾರು ಸಾವಿರ ಓಟು ನಿಖಿಲ್ ಕುಮಾರಸ್ವಾಮಿ ತಗೊಂಡಿದ್ದಾರಂತೆ. ಅದ್ರ ಅರ್ಥ ನಾವು ಮಾಡ್ಕೊಬೇಕಾಗ್ತದೆ. ಈ ರಾಜ್ಯದಲ್ಲಿ JDS ಪಕ್ಷ ಇವತ್ತು ಇವತ್ತು ಅಸ್ತಿತ್ವದಲ್ಲಿ ಇದೆಯಾ ಅಂತ ಹೇಳಿ ನಿಖಿಲ್ ಸುಮಾರ್ ನಿಖಿಲ್ ಕುಮಾರಸ್ವಾಮಿ ಬಂದಿರೋ ಮತದಿಂದ ಗೊತ್ತಾಗ್ತದೆ.